ಸರ್, ಇನ್ನೊಂದು.
ಸರ್, ಇನ್ನೊಂದು ಪ್ರಮುಖವಾಗಿ ಚರ್ಚೆ ಆಗ್ತಾ ಇರೋದು ಬಿಜೆಪಿಯ ಒಳಗಡೆ ಈಗ ನಿಮ್ಮ ಯತ್ನಾಳ್ ಅವರ ವಿರುದ್ಧ ವಿಜೇಂದ್ರನೇ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ ಅನ್ನುವಂಥದ್ದು ಅಲ್ಲಿ ಚರ್ಚೆ ಆಗ್ತದೆ.
ನಮ್ಮ ಯತ್ನಾಳಲ್ಲ, ನಮ್ಮ ನಿಮ್ಮ ಯತ್ನಾಳ್.
ನಿಮ್ಮ ಓಕೆ, ಕರ್ನಾಟಕದವರು ನಾವು ನಿಮ್ಮ ಒಪ್ಕೊಳ್ತೇವೆ, ನಿಮ್ಮ ಯತ್ನಾಳ್ ಫಸ್ಟ್ ಪ್ರಯಾರಿಟಿ.
ನಮ್ಮ ಪಕ್ಷದ ವರಿಷ್ಠರು ನನ್ನನ್ನು ರಾಜ್ಯದ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾನು ದೆಹಲಿಗೆ ಬರತಕ್ಕಂಥದ್ದು ಯಾರ್ದೋ ವಿರುದ್ಧ, ಯತ್ನಾಳ್ ವಿರುದ್ಧ, ಮತ್ತೊಬ್ಬರ ಹಿರಿಯರ ವಿರುದ್ಧ ಕಂಪ್ಲೇಂಟ್ ಕೊಡ್ಬೇಕು ಅಂತೇಳಿ ನಾನು ಅಧ್ಯಕ್ಷ ಮಾಡಿಲ್ಲ. ಅಥವಾ ರಾಜ್ಯ ನಾಯಕರ ವಿರುದ್ಧ ಕಂಪ್ಲೇಂಟ್ ಕೊಡೋಕ್ಕೋಸ್ಕರ ನಾನು ರಾಜ್ಯಾಧ್ಯಕ್ಷ ಮಾಡಿಲ್ಲ. ಸಂಘಟನೆ ಬಲಗೊಳ್ಬೇಕು, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರಬೇಕು ಅಂತ ನಾನು ರಾಜ್ಯದ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾನು ನಿನ್ನೆ ದಿನ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಲಿ ಪಕ್ಷ ಸಂಘಟನೆ, ಪಕ್ಷನ ಬಲಪಡಿಸ್ತಕ್ಕಂಥ ನಿಟ್ಟಲ್ಲಿ ಚರ್ಚೆ ಮಾಡಿದ್ದೇನೆ ಹೊರತು ಯತ್ನಾಳ್ ಆಗ್ಲಿ ಮತ್ತೊಬ್ಬರ ಬಗ್ಗೆ ಆಕ್ಷನ್ ತಗೋಬೇಕು ಯಾವ ವಿಚಾರ ಪ್ರಸ್ತಾಪನೆ ಕೂಡ ಮಾಡಿಲ್ಲ. ಅದರ ಅವಶ್ಯಕತೆನೂ ಕೂಡ ನನ್ಗಿಲ್ಲ.
ಅಲ್ಲ ಸರ್, ಅವ್ರು ನೀವು ಮಾಡಿರೋ ಪಾದಯಾತ್ರೆ ಇನ್ನೊಂದು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಪಕ್ಷದಲ್ಲಿ ಅವ್ರನ್ನ ಏನ್ ಹೇಳಿದ್ರು ನಡೀತದೆ ಅಥವಾ ನಿಮ್ಮ ಇದ್ರ ವಿರುದ್ಧನೇ ಮಾಡಿದ್ರೆ?
ಯಾರೇ ಪಾದಯಾತ್ರೆ ಮಾಡ್ಬೇಕಾದ್ರೂ ಸಹ ಅದು ಪಕ್ಷದ ಬೆಳವಣಿಗೆಗೆ ಪೂರಕವಾಗಿದ್ರೆ, ಯಾರೇ ಪಾದಯಾತ್ರೆ ಮಾಡಿದ್ರು ಸಹ ಅದು ಪಕ್ಷದ ಬೆಳವಣಿಗೆಗೆ ಪೂರಕವಾಗಿದ್ದು ರಾಷ್ಟ್ರೀಯ ನಾಯಕರು ಒಪ್ಪಿಗೆ ಕೊಟ್ರೆ ಯಾರು ಬೇಕಾದ್ರೂ ಮಾಡ್ಬೋದು ಅಂತೇಳಿ ಅವತ್ತು ಹೇಳಿದಾನೆ, ಇವತ್ತು ಕೂಡ ಹೇಳ್ತಾ ಇದ್ದೆ.